ನಮಗೆ ನಿಮಗೆ ಯಾವುದೋ ಸಪೋರ್ಟ್ ಬೇಕು ಹೇಳು, ನಾವು ಖಂಡಿತ ನಿಮಗೆ ಮಾಡ್ತೀವಿ ಅಂತಂದು ಅವರಿಗೆ ಧೈರ್ಯ ತುಂಬಿ ಅವ್ರಿಗೆ ಇದು ಒಂದು ಫಂಕ್ಷನ್ ಮಾಡಲಿಕ್ಕೆ ಮಾಡಿದ್ದಕ್ಕೆ ಅವರಿಗೆ, ಅವ್ರ ಜಯಶ್ರೀ ಹೊಸಮನಿ ಅವರಿಗೆ ಮತ್ತು ಅವರಿಂದಂತ ಎಲ್ಲ ಕಮಿಟಿಯವರಿಗೆ ನಾನು ಧನ್ಯವಾದ ಹೇಳ್ತೀನಿ. ಇದೇ ಥರ ನಾವು ಗೋವಾದಲ್ಲಿ ಎಲ್ಲೋ ಎಲ್ಲ ಕನ್ನಡಿಗರು ಕೂಡಿದ್ರು ಅಷ್ಟರು ಇದೇ ಥರ ನೀವೇನು ಬಂದು ಈ ಥರ ಫಂಕ್ಷನ್ ಸಕ್ಸಸ್ಫುಲ್ ಮಾಡೋದಕ್ಕೆ ನಿಮಗೆ ಧನ್ಯವಾದ ಹೇಳಿಸುತ್ತಾ, ಇದೇ ಥರ ನಾವೆಲ್ಲರೂ ಮುಂದುವರೆದ ದಿನಗಳಲ್ಲಿ ದೊಡ್ಡದಾಗಿ ಇನ್ನೂ ಅಜ್ಜನ ಕರ್ಸಿ ಇನ್ನೊಮ್ಮೆ, ಯಾಕಂದ್ರೆ ಕಾಶಿಗೆ ಹೋಗಿ ನಾವು ಅಲ್ಲಿ ಆಶೀರ್ವಾದ ತಗೋಬೇಕಂದ್ರೆ ಸಿಗಲ್ಲ ನಮಗೆ. ಕಾಶಿದ್ದ ನಮಗೆ ಇಲ್ಲಿ ಬಂದು ಆಶೀರ್ವಾದ ಮಾಡ್ತಾರೆ ಅಂದ್ರೆ ನಮಗೆ ಈ ಆಶೀರ್ವಾದ ತೊಗೊಳೋದೇ ನಮಗೆ ಬಹಳ ಬ- ಭಾಗ್ಯ ಅನ್ಸ ಅನ್ಸ್ತಾ. ಆದ್ರೆ ಒಂದು ಜನ ಮೂರ್ಖ ಜನ ಬಿಟ್ಕೊಟ್ಟು ಬೇರೆ ಇನ್ನೊಂದ್ ತರ ಯೋಚನೆ ಮಾಡ್ತಾ ಇದ್ದಾರೆ ಅವ್ರಿಗೆ. ಅದಕ್ಕೆ ನಾನು ಅವ್ರ ಬಗ್ಗೆ ಏನು ಜಾಸ್ತಿ ಮಾತಾಡಕ್ ಹೋಗಲ್ಲ. ಯಾಕಂದ್ರೆ ಇವ್ರು ಕಾಶಿ ಗುರುಗಳೇ ಅವ್ರಿಗೆ ಏನನ್ನೋದು ಮುಂದೆ ಬರುವಂತ ದಿನಗಳಲ್ಲಿ ತೋರಿಸ್ತಾರಂತಂದು ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಮಾಲಾರ್ಪಣೆ ಸ್ವೀಕರಿಸಿದ
ಇವರಿಂದ ಈಗ ಪ್ರಜ್ವಲಿಸಿದ.